ವಸ್ತಿ ಯೋಜನೆ ಬಸವ ವಸ್ತಿ ಯೋಜನೆ ಇಂದ್ರಾ ಆವಾಸ್ ಯೋಜನೆ ಈ ಯೋಜನೆಗಳಿಗೆ ಬರುವಂತ ದುಡ್ಡು ಎಲ್ಲಿ ಹೋಗ್ತಾ ಇದೆ ಶಾಸಕರ ಮನೆಗಳಿಗೆ ಒಂದು ಗೊತ್ತಾಗ್ತಾ ಇಲ್ಲ ಸರ್ ಈಗ ಶಾಸಕರ ಒಂದು ಎಕ್ಸಾಂಪಲ್ ಆಗಿ ಒಬ್ಬ ಶಾಸಕನ ಆಸ್ತಿ ನೂರು ಕೋಟಿ ಅದ ಅಂದ್ರೆ ಬರುವಂಥ ಐದು ವರ್ಷ ಐದು ವರ್ಷ ಮುಗಿಯುವಷ್ಟರಲ್ಲಿ ಅವರ ಆಸ್ತಿ ಐದುನೂರು ಕೋಟಿ ಸಾವಿರ ಕೋಟಿ ಆಗಿರ್ತದೆ ಆದ್ರೆ ನಮ್ಮ ಗ್ರಾಮ ಪಂಚಾಯತಿಗಳ ಸದಸ್ಯರು ಭಾಳ ಹೆಂಗೆ ಬಿಟ್ಟದಂದ್ರೆ ಮೂರು ಲಾಖ್ ಸಾಯ್ಬೇಕು ಅನ್ನೋ ಪರಿಸ್ಥಿತಿಗೆ ಬಂದ್ಬಿಟ್ಟದ ಸರ್ ಐದು ವರ್ಷರ ನಮ್ಮ ಯುವಕರೇ ರಾಜಕೀಯಕ್ಕೆ ಬನ್ನಿ ಅಂತ ಹೇಳ್ತಾರೆ ಸರ್ ಕರೆ ಕೊಡ್ತಾರೆ ದೊಡ್ಡದಾಗಿ ಮಿನಿಸ್ಟ್ರುಗಳು ಎಲ್ಲರೂ ಏನು ಮಾಡ್ಲತ್ತಾರ ನಮ್ಮಂಥ ಯುವಕರು ಮಾತು ಯಾರು ಕೇಳತ್ತಾರ ಸರ್ ಯಾರು ಅಧಿಕಾರಿಗೆ ಹೋಗ್ಬಿ ಇವಾಗ ಹೋಗಿ ನಾವು ಏನಾರ ಒಂದು ಮನವಿ ಪತ್ರ ಕೊಟ್ಟರೆ ಒಂದು ಕೆಲಸ ಮಾಡಿದ್ರು ಸರ್ ನಮ್ಮ ಹೊಲ ನಮ್ಮ ರಸ್ತೆ ನಮ್ಮ ಐದು ವರ್ಷಕ್ಕೆ ಒಂದು ಎರಡು ನೂರು ಮೀಟ್ರ್ ಮುನ್ನೂರು ಮೀಟ್ರ್ ಕೊಡ್ತಾರೆ ಐದು ಮಂದಿ ನಮ್ಮ ಊರಾಗ ಐದು ಮಂದಿ ಎರಡುನೂರು ಮೀಟ್ರ್ ಮುನ್ನೂರು ಮೀಟ್ರ್ ಮಾಡ್ಬೇಕು ಸರ್ ಎಷ್ಟು ಸರ್ ಎಷ್ಟೋ ನಾಲ್ಕು ನಾಲ್ಕು ಐದೈದು ಕಿಲೋಮೀಟ್ರ್ ಹೊಲಗಳಿಗೆ ರಸ್ತೆ ಅವು ಹೊಲಗಳಿಗೆ ಹೋಗ್ಲಾರ್ದಂಗೆ ರಸ್ತೆಗಳಾಗ್ಬಿಟ್ಟವು ಅಲ್ಲಿ ನಮ್ಮ ಹೊಲ ನಮ್ಮ ರಸ್ತೆ ಒಂದು ಅಭಿವೃದ್ಧಿ ಒಂದು ಅಭಿವೃದ್ಧಿ ಮಾಡ್ತೀವಿ ಸರ್ ಒಂದು ಮನವಿ ಪತ್ರ ತಗೋರಿ ಅಪ್ರೂವಲ್ ಮಾಡಿಕೊಡ್ರಿ ಅಂದ್ರೆ ಆಗಲ್ಲ ಅಂತ ಹೇಳ್ತಾರೆ ಸರ್ ಅದೇ ಶಾಸಕರು ಹೇಳಿದ್ರೆ ಶಾಸಕರು ಚೇಲಾಗಳಿಗೆ ನರೇಗಾ ಯೋಜನೆಯಲ್ಲಿ ಮಾಡಿಕೊಡ್ತಾರೆ ಎಲ್ಲ ಮಾಡ್ತಾರೆ ಸರ್ ಈ ಸ ಸದಸ್ಯರುಗಳಿಗೆ ಏನೂ ಇಲ್ಲ ಸರ್ ಸದಸ್ಯರುಗಳು ಬಂದು ಯುವಕರ ರಾಜಕೀಯ ಬರಬೇಕು ಬರ್ ಕೇಶ ಏನು ಮಾಡಬೇಕು ಹೊಲ ಮನೆ ಮಾರಬೇಕು ಇರ್ಲಂದ್ರೆ ಊರ್ ಹಾಕೊಂಡು ಸಾಯ್ಕೋ ಸಾಯ್ಬೇಕು ಸರ್ ಈ ಪರಿಸ್ಥಿತಿ ಸರ್ಕ ಇವತ್ತು ಸರ್ಕಾರ ಉದ್ಭವ ಮಾಡಿದೆ ಸರ್ ಅದಷ್ಟು ಲೆಕ್ಕ ನಿಮ್ಮ ಮುಖಾಂತರ ಸರ್ಕಾರಕ್ಕೆ ಏನು ವಿನಂತಿ ಮಾಡ್ಕೋತೀನಪ್ಪ ಅಂದ್ರೆ ಬರುವ ಒಂದು ಒಂದು ಎಂಟು ಎರಡು ದಿನದಲ್ಲಿ ಪ್ರತಿಯೊಂದು ಪಂಚಾಯತಿಗೆ ಎರಡು ನೂರು ಮನೆಗಳು ಕೊಡ್ರಿ ಸರ್ ಆಗಿನ್ ಕಳಿಸ್ರಿ ನೀವು ಈಗ ಶಾಸಕರು ಯಾವ ನಮ್ಮ ನಮ್ಮಲ್ಲಿ ಅಬ್ಜಲ್ಪುರ್ ಮತಕ್ಷೇತ್ರ ಕ್ಷೇತ್ರ ಬರ್ತದೆ ಸರ್ ಇಲ್ಲೇ ಗುಲ್ಬರ್ಗ ನಮ್ಮ ತಾಲೂಕು ಜಿಲ್ಲಾ ಗುಲ್ಬರ್ಗ ಆದ್ರೆ ಮತಕ್ಷೇತ್ರ ಕ್ಷೇತ್ರ ಶಾಸಕರು ಎರಡು ಸಾವಿರ ಮನೆಗಳು ತರ್ತಾರೆ ಸರ್ ಮನೆಗಳು ತಂದು ತಮಗೆ ಬೇಕಾದವ್ರಿಗೆ ದುಡ್ಡು ತೊಗೊಂಡು ಮನೆಗಳು ಹಚ್ಬಿಡ್ಲತ್ತರ ಈಗ ನೀವು ಲಾಸ್ಟ್ ಟೈಮ್ ನೀವೇ ನೋಡಿದ್ರಲ್ಲ ಸರ್ ಶಾಸಕರು ಹೇಳಿದ್ರೆ ದೊಡ್ಡದಾಗಿ ಹೈಲೈಟ್ ಆಗ್ತದೆ ಒಬ್ಬ ಸಾಮಾನ್ಯ ಮನುಷ್ಯ ಒಬ್ಬ ಸಾಮಾನ್ಯ ಗ್ರಾಮ ಪಂಚಾಯತ್ ಸದಸ್ಯರು ಹೇಳ್ತಾರೆ ಅಂದ್ರೆ ಯಾವುದು ಹೈಲೈಟ್ ಆಗಲ್ಲ ಸರ್ ಸರ್ಕಾರಕ್ಕೆ ಕಿವಿಗೆ ಹೋಗಿ ಮುಟ್ಟಾಲೇ ಸರ್ ಇದು ನಾವು ಹೇಳಿ ಇಲ್ಲೇ ಇಲ್ಲೇ ಹೋದ್ರೆ ಇಲ್ಲೇ ಸಾಯ್ಬೇಕು ಸರ್ ನಾವು ಯಾರಿಗೆ ಅದೇ ಒಂದು ಬಿ ಆರ್ ಪಾಟೀಲ್ ಒಬ್ಬ ಶಾಸಕನೇ ಸರ್ ಅವ್ರು ಹೇಳಿದ್ರೆ ಹೈಲೈಟ್ ಪೂರ ಹೈಲೈಟ್ ಆಗಿತ್ತು ಪೂರಾ ಎಲ್ಲ ಚಾನೆಲ್ದವ್ರು ಎಲ್ಲ ಹೈಲೈಟ್ ಮಾಡ್ತಾರೆ ಆದರೆ ನಮ್ದು ನಮ್ಮ ಮಾತು ಯಾರಿಗೆ ಹೋಗಿಬಿಡ್ತು ಸರ್ ಇವತ್ತು ಇವೇ ಹೈಲೈಟ್ ಮಾಡಿದ್ರಲ್ಲ ಸರ್ ಶಾಸಕರು ಇಲ್ಲ ಇಲ್ಲ ಬಿ ಆರ್ ಪಾಟೀಲ್ ಅವರು ಹೇಳಿದರು ಎರಡುನೂರು ಮನೆಗಳು ಇಲ್ಲೇ ನಮ್ಮ ಲಾಸ್ಟ್ ಟೈಮ್ ನಾವು ಸ್ಥಾನಮಾನ ಅದ ನಾವು ಭೀ ಸದಸ್ಯರಿದ್ದೇವೆ ನಮ್ಮ ನಮಗೆ ನಮಗೆ ಭೀ ಹೇಳೋದು ನಮಗೆ ಇಲ್ಲೇ ಪ್ರತಾಪದ ಪಂಚಾಯತಿ ನಮ್ಮ ಸಹೋದರ ಬಂದಿದ್ದು ನಮ್ಮ ಕೂಡ ಶರಣು ಸುಬೇದಾರ್ ಅಂತ ಅವ್ರು ಭೀ ಸದಸ್ಯರಿದ್ದಾರೆ ಅವ್ರ ಮನೆಯವ್ರು ಸದಸ್ಯರಿದ್ದರು ಅವ್ರ ಪಂಚಾಯತಿಗೆ ಭೀ ಎರಡು ನೂರು ಮನೆಗಳು ಬಂದಿದ್ದಾವೆ ಏನೋ ಏನೇನೋ ಮಾಡಿಬಿಟ್ರೆ ಸರ್ ನಮ್ಮ ಪಂಚಾಯತಿ ಕೊಡಲ್ಲ ಸರ್ ನಾವು ಹೋಗಿ ಅವ್ರ ಬಾಲ ಹಿಡಿಯಲ್ಲ ಇಲ್ಲಿ ಏನಾಗಿಬಿಟ್ರೆ ಸರ್ ಬಿಜೆಪಿ ಬಿ ಜೆ ಪಿ ಇರಲಿ ಕಾಂಗ್ರೆಸ್ ಇವತ್ತು ಗ್ರಾಮ ಅಭಿವೃದ್ಧಿ ಆದರೆ ದೇಶ ಅಭಿವೃದ್ಧಿ ಆಗ್ಲಕ್ಕೆ ಸಾಧ್ಯ ರೀ ಎಲ್ಲ ಸರ್ಕಾರ ಹೇಳೋದು ಒಂದು ಸ್ಲೋಗನ ಇದು ಇದು ಹೇಳ್ತಾರೆ ಯಾವ ರೀತಿ ಗ್ರಾಮಗಳು ಅಭಿವೃದ್ಧಿ ಮಾಡ್ಲಾಕ ಏನು ಯೋಜನೆ ಹಾಕಿಕೊಂಡ್ರ ಎರಡು ನೂರ ಇಪ್ಪತ್ನಾಲ್ಕು ಶಾಸಕರುಗಳಿದ್ದಾರ ಇಡೀ ಕರ್ನಾಟಕದಾಗ ಸರ ಎಲ್ಲ ಸದಸ್ಯರು ಜೀವನ ಹಾಳು ಮಾಡಿಬಿಟ್ಟರು ಏನು ಮಾಡ್ಲತ್ತ ಸರ್ಕಾರ ಹಾಂ ಎರಡು ನೂರ ಇಪ್ಪತ್ನಾಲ್ಕು ಶಾಸಕಗಳಲ್ಲಿ ಯಾರಾದರೂ ಒಬ್ಬರು ಗ್ರಾಮ ಪಂಚಾಯಿತಿಗಳ ಬಗ್ಗೆ ಯಾರಾದರೂ ಒಬ್ಬರು ಮಾತಾಡ್ತಾರ ಸರ್ ಅಧಿವೇಶನದಲ್ಲಿ ಮಾತಾಡ್ತಾರೆ ಹೇಳಿ ಈಗ ಐದು ವರ್ಷ ಆಯ್ತು ಸರ್ ಒಂದು ಮನೆ ಕೊಡಲ್ಲ ಅಂದ್ರೆ ಇವ್ರಿಗೆ ಏನದ ಇವ್ರು ಯಾವುದಕ್ಕೆ ಶಾಸಕರಾಗ್ಯಾರ ಕೇವಲ ತಮ್ಮ ಆಸ್ತಿ ದುಪ್ಪಟ್ಟು ಮಾಡ್ಕೊಳಕ್ಕೆ ನಾವು ಶಾಸಕರಾಗಿದೆ ತಮ್ಮ ಏನದ ಒಂದು ನೂರು ಕೋಟಿ ಇದ್ದಿದ್ದು ಐದುನೂರು ಕೋಟಿ ಸಾವಿರ ಕೋಟಿ ಮಾಡ್ಕೊಳಕ್ಕೆ ಈಗ ಅಭಿವೃದ್ಧಿ ಆದ ಸರ್ ಯಾವ ಪಂಚಾಯತಿ ನಮ್ಮದು ಹಣದ ಪಂಚಾಯತಿ ಸರ್ ನಮ್ಮ ಹೆಸರು ಗುಂಡೂ ಚವಾಣ್ ಅಂತ ಏನು ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ತೊ ಐವತ್ತು ಐವತ್ತೈದು ಸಾವಿರ ರೂಪಾಯಿ ಒಂದು ವರ್ಷಕ್ಕೆ ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯನಿಗೆ ದುಡ್ಡು ಬರ್ತ ಅವ ಏನು ಅಭಿವೃದ್ಧಿ ಮಾಡೋಕ್ಕೆ ಸಾಧ್ಯ ಅದ ಅಂದ್ರೆ ಭೀ ಸರ್ ನಾವು ನಮ್ದು ನಾವು ಮೂವರು ಸದಸ್ಯರು ನಮ್ಮ ವಾರ್ಡಲ್ಲಿ ಅಂದ್ರೆ ಭೀ ನಾವು ಅಂಬೇಡ್ಕರ್ ಭವನ ಸಮುದಾಯ ನಾವು ಛತ್ ಹಾಕ್ಸಿವಿ ಸರ್ ಮತ್ತು ಬಾಬು ಜಗದೇನ್ ರಾಮ್ ಏನದ ಅಲ್ಲಿ ಎಲ್ಲ ಕಂಪೌಂಡ್ ಮಾಡಿ ಒಳಗೇನದ ಟೈಲ್ಸ್ಗಳು ಕೂಡಿಸಿ ಅಂತ ಕೆಲಸ ಮಾಡಿವಿ ಸರ್ ಮಜನ ಹಕ್ಕಲ್ತ್ ಹಾಕಿವಿ ಸರ್ ಮತ್ತು ಅದೇ ಸರ್ ನಾವು ಈಗ ನಾವು ಒಂದು ಶಿಶಿ ರೋಡ್ ಮಾಡಿ ಸರ್ ಒಂದು ನೂರು ಫೀಟ್ ಸಿ ಸಿ ರೋಡ್ ಮಾಡಿವಿ ಇಬ್ಬರ ಸದಸ್ಯರುಗಳು ಕೂಡಿ ಐವತ್ತೈವತ್ತು ಸಾವಿರ ರೂಪಾಯಿ ಅಂತ ತಿಳ್ಕೊರಿ ನೀವು ತೊಂಬತ್ತು ಸಾವಿರ ರೂಪಾಯಿ ಫೋರ್ಟಿ ಪರ್ಸೆಂಟೇ ಜಿ ಎಸ್ ಟಿ ರಾಯಲ್ಟಿ ಅಧಿಕಾರಿಗಳ ಪರ್ಸೆಂಟೇಜ್ ನಲ್ವತ್ತು ಪರ್ಸೆಂಟೇಜ್ ಕಟ್ಟಾಗ್ತದೆ ಸರ್ ಅದರಲ್ಲೇ ನಾವು ನೂರು ನೂರು ಮೀಟರ್ ರೋ ರೋಡ್ ಮಾಡಿದ್ರೆ ಗಲ್ಲಿದಾಗ ನಮ್ಮ ಕೈಲೇ ಮೂವತ್ತ್ ಸಾವಿರ ರೂಪಾಯಿ ನಾವು ನಮ್ಮ ಕೈಲೇ ಹೋಗ್ಯಾ ಸರ್ ನಾವು ಸಾಲ ತೆಗೆದು ಬೇರೆ ಕಡೆಯಿಂದ ಹಾಕಿದ್ರೆ ನಮ್ಮಂತರ ಯುವಕರು ಭಾಳ ಏನದ ಸರ್ ಇವ್ರು ಹೋಗಿ ಆರಾಮಾಗಿ ಸರ್ಕಾರ ದುಡ್ಡು ಬರ್ತ ಸರ್ಕಾರ ಕಾರ್ ಕೊಡ್ತ ಆರಾಮ್ ಕೂಡ್ತಾರೆ ಹೋಗಿ ಅಧಿವೇಶನ್ದಾಗ ಒಂದ್ ದೊಡ್ಡದಾಗಿ ಯಾವ್ದ್ರ ಒಂದು ವಿಷಯದ ಬಗ್ಗೆ ಮಾತಾಡ್ತಾರೆ ಇಲ್ಲ ಉಣ್ತಾರ ಉಣ್ಣರ ಮಕ್ಕ ಬಂದ್ಬಿಡ್ತಾರ ಇಡೀ ಕರ್ನಾಟಕ ಸಮಸ್ಯೆ ಅದ ಸರ್ ಮತ್ ಏನದ ಎರಡ್ ಸಾವಿರ ಏನ್ ಸಹಾಯಧನ ಅದ ಸರ ಗೌರವಧನ ಏನ್ ಕೊಡ್ಲತ್ತರ ಅದು ಆರ್ ಸಾವಿರ ಮಾಡ್ಬೇಕು ಗ್ರಾಮ ಪಂಚಾಯತಿ ಗೌರವಧನ ಮತ್ತೇನದ ಈಗ ಎಂಟು ದಿನದಲ್ಲಿ ಸರ್ ಪ್ರತಿಯೊಂದು ಪಂಚಾಯತಿ ಎರಡ್ನೂರ ಮನೆಗಳು ವಿಡಿಯೋ ಲಾಗಿನ್ ಕಳಿಸ್ಬೇಕು ಮತ್ತೆ ನರೇಗಾದಲ್ಲಿ ಸರ್ ನರೇಗಾ ಯೋಜನೆ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಅದ ಸರ್ ಆ ಹಳ್ಳ ಹುಳಿತ್ತು ಕಾಮಗಾರಿ ಮಾಡ್ತಾರ ಸರ್ ಅದು ಏನದ ಸರ್ ಅದರಲ್ಲಿಂದ ಏನೊಬ್ರು ಇದೆ ಆತ ಒಂದು ಸಣ್ಣ ರೈತರ ಸರ್ ರೈತರ ಬೆಳೆಗಳಿಗೆ ನಿಮಗೆ ಬೆಂಬಲ ಬೆಲೆ ಕೊಡೋದಾಗಲ್ಲ ನಿಮ್ಮ ಕೈಲಿ ಅವ್ರು ಬೆಳೆದಂಥ ಬೆಲೆಗಳಿಗೆ ನಿಮ್ಗೆ ಕರೆಕ್ಟಾಗಿ ದುಡ್ಡು ಕೊಡೋದಾಗಲ್ಲ ಆದರೆ ಅದೇ ಯೋಜನೆಯಲ್ಲಿ ಎರಡರಿಂದ ನಾಲ್ಕು ಎಕರೆ ಹೊಲ ಹೊಲಗಳು ಇರುವ ರೈತರಿಗೆ ನೀವು ಅವ್ರ ಮನೆಗೆ ಅವ್ರ ಹೊಲಕ್ಕೇನು ಕೆಲ್ಸಕ್ಕೆ ಹೋತಾರ ಕೂಲಿ ಕೆಲಸ ಅವ್ರಿಗೆ ಕೂಲಿ ಕೊಡುವಂಥ ಯೋಜನೆ ಮಾಡಿತ್ತು ರೀ ಇದ್ರಾಗ ಅವ್ರಿಗೆ ಒಂದು ಹೆಲ್ಪ್ ಆತ ರೈತರಿಗೆ ಒಂದು ಹೆಲ್ಪ್ ಆತ ಇಂಥವೆಲ್ಲ ಕೆಲಸನೇ ಮಾಡಲ್ಲ ಸರ್ ವೇಸ್ಟ್ ಸರ್ಕಾರ ಸರ್ ಇದು ಬಿ ಜೆ ಪಿ ಶಾಸಕರಿರಲಿ ಕಾಂಗ್ರೆಸ್ ಶಾಸಕರಲ್ಲಿ ಎಲ್ಲ ವೇಸ್ಟ್ ಎರಡು ನೂರ ಶಾಸಕರು ವೇಸ್ಟ್ ಅಲ್ಲ ಸರ್ ಓಕೆ ಸರ್